ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ನೀಲಗೋಡು ಯಕ್ಷಚೌಡೇಶ್ವರಿ ದೇವಾಲಯದಲ್ಲಿ ಅಮಾವಾಸ್ಯೆ ದಿನ ಸಾವಿರಾರು ಭಕ್ತರು ಪಾಲ್ಗೊಂಡು ತೀರ್ಥ ಸ್ನಾನ ಮಾಡಿ ಸತ್ಯದೇವತೆ ಯಕ್ಷಚೌಡೇಶ್ವರಿ ಪರಿವಾರ ದೇವಿಗೆ ಪೂಜೆ ಮತ್ತು ಹರಕೆ ಸಲ್ಲಿಸಿ ಕೃತಾರ್ಥರಾದರು. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಕಷ್ಟಗಳನ್ನು ಪರಿಹರಿಸುವ ಜಗನ್ಮಾತೆ ಇಲ್ಲಿ ದೇವಿ ಅಭಯ ಪ್ರಸಾದ ನೀಡುವ ಪರಿ ರೋಚಕವಾಗಿದೆ. ಅರ್ಚಕರು ಭಕ್ತರ ಅಹವಾಲನ್ನು ಪ್ರಾರ್ಥಿಸಿಕೊಂಡಾಗ ಪವಿತ್ರ ಸೇವಂತಿಗೆ ಹೂವಿನ ಚೆಂಡಿನ ಪ್ರಸಾದವನ್ನು ನೀಡುತ್ತಾಳೆ. ಅಭಯ ಪ್ರಸಾದ ಬೇಡುವ ಪದ್ಧತಿ ಮತ್ತು ಪ್ರಸಾದ ಬೀಳುವ ರೀತಿ ಬಹಳ ವಿಶೇಷವಾಗಿದೆ.
ನಾನು ಕಾಪಾಡ್ತೀನಿ, ಏನು ಹೆದರಬೇಡಿ, ಒಂದು ಒಳ್ಳೇದಾಗ್ತದೆ ಅಂತ ಹೇಳಿದ್ರೆ ಪ್ರಸಾದ ಕೊಟ್ಟು ಅನುಗ್ರಹ ಮಾಡು. ನಾನಿದ್ದೀನಿ, ಏನು ಹೆದರಬೇಡಿ, ಮುಂದೆ ನಿಮ್ಮ ಆರೋಗ್ಯ ಸರಿಯಾಗ್ತದೆ ಅಂತ ಧೈರ್ಯ ಕೊಡು.
ಈ ಕ್ಷೇತ್ರವು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಬಳ್ಕೂರು ಗ್ರಾಮದ ನೀಲಗೋಡ್ ಶ್ರೀ ಯಕ್ಷಚೌಡೇಶ್ವರಿ ದೇವಾಲಯದಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ನಡೆಯುವ ದರ್ಶನದಲ್ಲಿ ದೇವಿ ಸೂಚಿಸಿದ ಸೂಚನೆಯಂತೆ ಭಕ್ತರು ಅಮಾವಾಸ್ಯೆಯಂದು ತೀರ್ಥಸ್ನಾನ ಮಾಡುತ್ತಾರೆ. ಇಲ್ಲಿನ ಪ್ರಧಾನ ಅರ್ಚಕರಾದ ಮಹಾದೇವಸ್ವಾಮಿಯವರ ಮಾರ್ಗದರ್ಶನದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಇಂದು ಭಕ್ತರಿಗಾಗಿ ವಿಶೇಷ ಪ್ರಾರ್ಥನೆಗಳು ನಡೆದವು. ದೇವಾಲಯದಲ್ಲಿ ಪ್ರತಿ ಅಮಾವಾಸ್ಯೆಯಂದು ಲೋಕಕಲ್ಯಾಣಾರ್ಥವಾಗಿ ನವಚಂಡಿಕಾ ಯಾಗವು ನಡೆಯುತ್ತದೆ. ಆದರೆ ನಾಳೆಯಿಂದ ನವರಾತ್ರಿ ಉತ್ಸವದ ಪ್ರಯುಕ್ತ ಪ್ರತಿನಿತ್ಯ ನವಚಂಡಿಕಾ ಯಾಗವು ನಡೆಯುವುದರಿಂದ ಇಂದು ಅಮಾವಾಸ್ಯೆಯ ಪ್ರಯುಕ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು.
ರಾಜ್ಯದ ಮೂಲ ಮೂಲೆಯಿಂದ ಭಕ್ತರು ಆಗಮಿಸಿ ತೀರ್ಥ ಸ್ನಾನ, ತುಪ್ಪದ ದೀಪದ ಸೇವೆ, ಹೂವಿನ ಅಲಂಕಾರದ ಸೇವೆ, ಹಣ್ಣುಕಾಯಿ ಸೇವೆ, ಅನ್ನದಾನ ಸೇವೆ, ಸರ್ವ ಸೇವೆ, ವಿಶೇಷ ಸೇವೆ ಹರಕೆ ಸಲ್ಲಿಸಿ ಪ್ರಾರ್ಥಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ತೀರ್ಥ ಸ್ನಾನದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದು ಪುನೀತರಾದರು. ಈ ಸಂದರ್ಭದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರಾದ ಮಹಾದೇವಸ್ವಾಮಿ ಮಾತನಾಡಿ, ಇಲ್ಲಿ ಅಮಾವಾಸ್ಯೆ ವಿಶೇಷ. ಇಲ್ಲಿಗೆ ರಾಜ್ಯದ ಮೂಲೆ ಮೂಲೆಯಿಂದ ಈ ಕ್ಷೇತ್ರಕ್ಕೆ ಬರುತ್ತಾರೆ. ಕಷ್ಟ ಎಂದು ಬಂದವರ ಕಷ್ಟಗಳನ್ನು ದೂರ ಮಾಡುತ್ತಾಳೆ. ಇಲ್ಲಿ ಶಕ್ತಿ ದೇವತೆಯ ಗುಡಿ ಇದೆ. ಇಲ್ಲಿ ಮುಂದಿನ ಅಮಾವಾಸ್ಯೆಯ ಒಳಗೆ ಕೆಲಸ ಆದರೆ ಬಾಳೆಗೊನೆ ಪೂಜೆ ಕೊಡುತ್ತೇನೆ ಅಥವಾ ಗಂಟೆ ಕೊಡುತ್ತೇನೆ ಎಂದು ಹೇಳಿಕೊಂಡರೆ ಕ್ಷಣದಲ್ಲಿ ಸಮಸ್ಯೆ ಬಗೆಹರಿಯುತ್ತದೆ. ಎಲ್ಲಿ ಸಕ್ಕರೆ ಇರುತ್ತದೆ ಅಲ್ಲಿ ಇರುವೆಗಳು ಬರುತ್ತದೆ. ಎಲ್ಲಿ ಶಕ್ತಿ ಇರುತ್ತದೆ ಅಲ್ಲಿ ಭಕ್ತಾದಿಗಳು ಬರುತ್ತಾರೆ. ಇಲ್ಲಿಗೆ ಬಂದು ಉದ್ಯೋಗ, ಸಂತಾನ ಭಾಗ್ಯ ತಾಯಿ ಕರುಣಿಸುತ್ತಾಳೆ. ತೀರ್ಥ ಸ್ನಾನದಲ್ಲಿ ಪಾಲ್ಗೊಂಡರೆ ರೋಗ ರುಜಿನಗಳು ದೂರವಾಗುತ್ತದೆ. ನಾಳೆಯಿಂದ ನಡೆಯುವ ಶರನ್ನವರಾತ್ರಿ ಉತ್ಸವದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಿ ಎಂದರು.
ಸನ್ನಿಧಿಯಲ್ಲಿ ಬಹಳಷ್ಟು ಜನ ಇಲ್ಲಿ ಅಮಾವಾಸ್ಯೆ ಅಂದರೆ ವಿಶೇಷ ಪೂಜೆಗಳಿರ್ತದೆ. ಅಮಾವಾಸ್ಯೆ ದಿನ ಸಾವಿರಾರು ಜನಗಳು ಪ್ರಕಾರವಾಗಿ ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದೆಲ್ಲ ಈ ಕ್ಷೇತ್ರಕ್ಕೆ ಬರ್ತಾರೆ. ವಿಶೇಷ ಅಂತ ಹೇಳಿದ್ರೆ ಇದು ಸತ್ಯದೇವತೆ ಅಂತೇಳಿ ಸತ್ಯ ಪ್ರಕಾರವಾಗಿ ದೇವಿ. ವಿಶೇಷವಾಗಿ ತಾಯಿಯ ಸನ್ನಿಧಾನದಲ್ಲಿ ಇಲ್ಲಿ ಭಾಳಷ್ಟು ನೀವು ನೋಡ್ಬೋದು, ಭಾಳಷ್ಟು ಹರಕೆಗಳು ಕ್ಷೇತ್ರದಲ್ಲಿ. ಇವತ್ತು ತಮ್ಮ ಉದ್ಯೋಗ ಆಗಲಿಲ್ಲ ಅಂತ ಹೇಳಿದ್ರೆ 9 ಅಮಾವಾಸ್ಯೆ ಈ ಕ್ಷೇತ್ರಕ್ಕೆ ಬಂದರೆ ಶೀಘ್ರದಲ್ಲೇ ಉದ್ಯೋಗವನ್ನು ಆಗ್ತದೆ. ಮನಸ್ಸಲ್ಲಿರುವಂಥ ಎಲ್ಲ ಕೋರಿಕೆಗಳು ದೇವಿ ನಡೆಸ್ತಾಳೆ. ಯಾಕಂದರೆ ಇಲ್ಲಿ ಕಷ್ಟ ಅಂತ ಎಲ್ಲರೂ ಬರ್ತಾರೆ, ಇಲ್ಲಿ ಸಮಸ್ಯೆ ಭಾಳಷ್ಟು ಸಮಸ್ಯೆಗಳು ಬರ್ತಾರೆ. ಈಗ ನೋಡಿರ್ಬೋದು ನೀವು, ಇಷ್ಟೆಲ್ಲ ಭಕ್ತರು ಇಲ್ಲಿ ಬಾಳೆಕೊನೆ ಪೂಜೆ ತಗೊಬರ್ತಾರೆ. ತಮಗೆ ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆ ಒಳಗೆ ಪ್ರಕಾರ ಕೆಲಸವನ್ನು ಆದರೆ ನಿನ್ನ ಸ್ಥಾನಕ್ಕೆ ಬಂದು ಬಾಳೆಕೊನೆ ಪೂಜೆಯನ್ನು ಕೊಡ್ತೀವಿ ಅಥವಾ ಗೆಂಟೆಯನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಆ ಕ್ಷಣದಲ್ಲಿ ಆ ಸಮಸ್ಯೆಗಳು ಬಗೆಹರಿತದೆ. ಯಾಕಂದರೆ ಎಲ್ಲಿ ಸಕ್ಕರೆ ಇರ್ತದೆಯೋ ಅಲ್ಲಿ ಇರುವೆ ಬರ್ತದೆ, ಎಲ್ಲಿ ಶಕ್ತಿಗಳು ಇರ್ತದೆಯೋ ಅಲ್ಲಿ ಭಕ್ತಾದಿಗಳು ಬರ್ತಾರೆ. ಈ ಶಕ್ತಿ ಅಪಾರ, ಮಹಿಮೆ ಅಪಾರ. ಈ ತಾಯಿ ಸನ್ನಿಧಾನದಲ್ಲಿ ಉದ್ಯೋಗ ಇಲ್ಲದವರಿಗೆ 9 ಅಮಾವಾಸ್ಯೆ ಬಂದು ಪ್ರಕಾರವಾಗಿ ತಾನು ಬರ್ತೀನಿ ಅಂತ ಹೇಳಿದ್ರೆ ಸಾಕು, ಆ ಕ್ಷಣದಲ್ಲಿ ಉದ್ಯೋಗದಲ್ಲಿ ಅಭಿವೃದ್ಧಿ ಕಾಣ್ತಾರೆ.
ಮತ್ತು ಸಂತಾನ ಇಲ್ಲದವರಿಗೆ ಸಂತಾನ ಪ್ರಾಪ್ತಿ ಆಗ್ತದೆ. ಸಂತಾನ ಅಂತ ಪ್ರಕಾರವಾಗಿ ನಾವು ಎಷ್ಟೋ ವರ್ಷ ಮಕ್ಕಳಿಲ್ಲದೆ ಪ್ರಕಾರವಾಗಿ ಅಲ್ದಾಡುವಂಥ ವ್ಯಕ್ತಿಗಳಿಗೆ ಈ ಸಾಯಿ ಸನ್ನಿಧಾನಕ್ಕೆ ಬಂದು ನಾನು ಗೆಂಟೆ ತೂಗ್ತೀನಿ, ಬಾಳಿಕೊನೆ ಪೂಜೆ ಕೊಡ್ತೀನಿ ಅಂತ ಹೇಳಿದ್ರೆ ಆ ಕ್ಷಣದಲ್ಲಿ ಪ್ರಕಾರವಾಗಿ ಸಂತಾನ ಅನುಗ್ರಹ ಮಾಡಿ ಮುಂದೆ ಮಕ್ಕಳ ಸಮೇತವಾಗಿ ಸನ್ನಿಧಾನಕ್ಕೆ ಬರ್ತಾರೆ. ವಿಶೇಷ ಅಂತ ಹೇಳಿದ್ರೆ ಇನ್ನು ತೀರ್ಥ ಸ್ನಾನ ಅಂತ ಹೇಳಿದ್ರೆ ಇಲ್ಲಿ ಪವಿತ್ರವಾದ ತೀರ್ಥ ಸ್ನಾನ, ಯಾವುದೇ ರೋಗ ರುಜಿನಗಳಿದ್ರೂ ಆ ಕ್ಷಣದಲ್ಲಿ ಪ್ರಕಾರವಾಗಿ ತೀರ್ಥವನ್ನು ಪ್ರಕಾರವಾಗಿ ಅಮಾವಾಸ್ಯೆ ದಿನ ಬಂದು ತೀರ್ಥ ಸ್ನಾನ ಮಾಡಿದ್ರೆ ಆ ಕ್ಷಣದಲ್ಲಿ ಆ ಪ್ರಕಾರವಾಗಿ ಆ ಸಮಸ್ಯೆಗಳು ಬಗೆಹರಿತದೆ ಮತ್ತು ಆ ರೋಗಗಳಿದ್ರೆ ಆ ಸಮಸ್ಯೆಗಳು ಪರಿಹಾರ ಆಗ್ತದೆ. ಅದಕ್ಕೆ ಇಲ್ಲಿ ತೀರ್ಥ ಸ್ನಾನಕ್ಕೆ ಬಹಳ ಮಹತ್ವ ಇದೆ ಕ್ಷೇತ್ರ.